Shri Krishna Govinda Hare Murari, Hey Nath Narayana Vasudeva. Hi there, this is Rai and welcome back to my channel. ಎಲ್ಲ ಹೇಗಿದ್ದೀರಾ? ಕೃಷ್ಣ ಜನ್ಮಾಷ್ಟಮಿಯನ್ನು ಎಲ್ಲರೂ ತುಂಬಾ ಎಂಜಾಯ್ ಮಾಡಿ ಆಚರಿಸಿದ್ದೀರಿ ಅಂತ ಹೇಳಿ ನಾನು ಅನ್ಕೋತೇನೆ. ಕೃಷ್ಣ ಜನ್ಮಾಷ್ಟಮಿಯ ಹಿಂದಿನ ದಿನ ನಾನು, ನಯನ ಹಾಗೂ ಪಕ್ಕದ ಮನೆಯವರು ಹಾಗೂ ಅವರ ಮಗು ಪೃಥ್ವಿ ಜ್ಯುವೆಲರ್ಸ್ಗೆ ಹೋಗಿದ್ವಿ. ಯಾಕಪ್ಪ ಅಂತ ಹೇಳಿ ಕೇಳಿದರೆ ನಿಮಗಾಗಲೇ ಗೊತ್ತಾಗಿರುತ್ತೆ, ಅಲ್ಲಿ ಕೃಷ್ಣನ ವೇಷದ ಸ್ಪರ್ಧೆ ನಡೀತಾ ಇತ್ತು. ಆ್ಯಂಡ್ ಮುದ್ದು ಕೃಷ್ಣ, ಬಾಲಕೃಷ್ಣ ಹಾಗೂ ರಾಧಾಕೃಷ್ಣ ಎನ್ನುವಂತಹ ಕಾನ್ಸೆಪ್ಟ್ ಇಟ್ಕೊಂಡಿದ್ರು. ಅಲ್ಲೊಂದು ಪುಟ್ಟ ಮಗು ಸಿಕ್ಕಿತ್ತು, 3 ವರ್ಷದ ಮಗು. ಇದೇ ಮಗು ಅದು ತುಂಬಾ ಚೆನ್ನಾಗಿ ಕ್ಯೂಟ್ ಕ್ಯೂಟ್ ಆಗಿತ್ತು. ಲಾಸ್ಟಿಗೆ ಅದರ ಮೂಡ್ ಆಫ್ ಆಗಿತ್ತು ಅಂತ ಹೇಳಿ ಅನಿಸುತ್ತೆ. ನಾವು ಒಂದು 2 ಗಂಟೆ ಅಷ್ಟೊತ್ತಿಗೆ ಹೋಗಿ ತಲುಪಿದ್ವಿ ಅಂತ ಹೇಳಿ ಅನಿಸುತ್ತೆ. 3 ಗಂಟೆ ಆಗಿದೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗುವಾಗ. ಅಷ್ಟರವರೆಗೆ ತುಂಬಾ ಬೋರ್ ಆಗ್ತಾ ಇತ್ತು. ಆ್ಯಂಡ್ ಪಕ್ಕದ ಮನೆಯ ಮಗುವಿಗೆ ನಾನು ಬಲೂನಲ್ಲೆಲ್ಲ ಊದಿ ಕೊಡ್ತಾ ಇದ್ದೆ ಆ್ಯಂಡ್ ಅದು ಹೊಡೆದಾಗ್ತಾ ಇತ್ತು. ಅಮ್ಮನ ಆಫೀಸಿನ ಮಕ್ಕಳು ಕೂಡ ಕೃಷ್ಣ ವೇಷವನ್ನು ಹಾಕಿದರು, ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣ್ತಾ ಇದ್ದರು. ನಾನು ಮೊದಲೊಂದು ಮಗುವನ್ನು ಹೇಳಿದ್ದೆ ಅಲ್ಲ, ಅದರ ಅಕ್ಕ ಕೂಡ ಚೆನ್ನಾಗಿ ಆಟ ಆಡ್ತಿದ್ಲು. ಲಾಸ್ಟಿಗಂತೂ ನನಗೆ ಹೊಡೆದು ಹೊಡೆದು ಇಡ್ತಾ ಇದ್ಲು. 3-4 ಮಕ್ಕಳೊಟ್ಟಿಗೆ ಅಲ್ಲೇ ಕೂತ್ಕೊಂಡು ಚೆನ್ನಾಗಿ ಆಟ ಆಡಿ ಎಂಜಾಯ್ ಮಾಡಿದ್ದೇನೆ ಅಂತಲೇ ಹೇಳಬಹುದು. ಇದಿಷ್ಟು ಹಿಂದಿನ ದಿನದ ಕಥೆ. ಆದರೆ ಕೃಷ್ಣ ಜನ್ಮಾಷ್ಟಮಿಯ ದಿನ ಹೆಚ್ಚೇನೂ ಆಚರಣೆ ಮಾಡೋಕ್ಕೆ ಸಮಯನೇ ಸಿಗಲಿಲ್ಲ ಅಂತ ಹೇಳಬಹುದು. ಯಾಕಂತ ಹೇಳಿದರೆ ನಾನು ನಮ್ಮ ಮನೆಯಲ್ಲಿ ಇರಲಿಲ್ಲ. ಸೊ ಹಾಗಾಗಿ ಬೆಳಿಗ್ಗೆ ಬರುವಾಗಲೇ ಒಂದು 7-8 ಗಂಟೆ ಆಗಿರಬಹುದೇನೋ. ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಎಲ್ಲ ಮಾಡಿ ಆದಮೇಲೆ ಕೃಷ್ಣ ಜನ್ಮಾಷ್ಟಮಿಗೆ ತಯಾರು ಮಾಡಲಿಕ್ಕೆ ಕೂತೆ. ಕೃಷ್ಣನಿಗೆ ತುಳಸಿ ಹಾಗೂ ಗಣೇಶನಿಗೆ ಕದಿಕೆಯನ್ನು ಅರ್ಪಿಸಿ ರಂಗೋಲಿಯನ್ನು ಹಾಕಿದೆ. ಫಸ್ಟ್ ಟೈಮ್ ನಾನು ಬಣ್ಣದ ರಂಗೋಲಿಯನ್ನು ಬಳಸ್ತಾ ಇರೋದು, ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ನೀಟಾಗಿ ಹಾಕ್ತಾ ಇದ್ದಾಗ ಮಳೆ ಬಂದೋಯ್ತು. ಒಂದು ಕಮಲದ ರಂಗೋಲಿಯನ್ನು ಬೆಕ್ಕು ಹಾಳು ಮಾಡಿದರೆ ಇನ್ನೊಂದು ಕಮಲದ ರಂಗೋಲಿಯನ್ನು ಮಳೆ ಹಾಳು ಮಾಡಿಬಿಡ್ತು ಅಂತಲೇ ಹೇಳಬಹುದು. ಆ ಶೀಟು ಗಾಳಿಗೆ ಹಾರ್ತಾ ಇರುವಾಗ ರಂಗೋಲಿ ಕೂಡ ಚಲ್ಲಾಪಿಲ್ಲಿಯಾಗಿ ಹೋಗಿಬಿಡ್ತು. ಆ್ಯಂಡ್ ನನ್ನ ಪ್ಲ್ಯಾನಿಂಗ್ ಅಂತೂ ತುಂಬಾ ಇತ್ತು, ಕೃಷ್ಣನ ಡ್ರಾಯಿಂಗ್ ಮಾಡಬೇಕು ಅದು ಇದು ಅಂತ ತುಂಬಾ ಪ್ಲ್ಯಾನ್ ಮಾಡಿದ್ದೆ. ಬಟ್ ಮಾಡಲಿಕ್ಕಾಗಲಿಲ್ಲ, ಅದೊಂದು ಬೇಜಾರಿನ ಸಂಗತಿ ಇದೆ. ಬಟ್ ಕೃಷ್ಣ ಜನ್ಮಾಷ್ಟಮಿ ದಿನವೇ ಡ್ರಾಯಿಂಗ್ ಪೇಂಟಿಂಗನ್ನು ಮಾಡಬೇಕಂತ ಏನೂ ಇಲ್ಲ ಅಲ್ಲ, ನೆಕ್ಸ್ಟು ಟೈಮ್ ಇದೆ. And thank you for watching.